ನಿಮ್ಮ ಮೊದಲ ಪ್ರಶ್ನೆ, ಮಕ್ಕಳಿಗೆ ತಂಪು ಪಾನೀಯವನ್ನು ಕೊಡುವುದರಿಂದ ಅವರ ಯಾವ ದೇಹದ ಭಾಗ ಬೇಗ ಹಾಳಾಗುತ್ತದೆ? ಆಪ್ಷನ್ಸ್: ಎ ಮೂತ್ರಪಿಂಡ, ಬಿ ಕಣ್ಣುಗಳು, ಸಿ ಹಲ್ಲುಗಳು ಮತ್ತು ಡಿ ಜಠರ. ಸರಿಯಾದ ಉತ್ತರ ಆಪ್ಷನ್ ಸಿ ಹಲ್ಲುಗಳು. ಮಕ್ಕಳಿಗೆ ತಂಪು ಪಾನೀಯವನ್ನು ಹೆಚ್ಚಾಗಿ ಕೊಡುವುದರಿಂದ ಅವರ ಹಲ್ಲುಗಳು ಬಹುಬೇಗ ಹಾಳಾಗುತ್ತವೆ. ಪ್ರಶ್ನೆ 2, ಬಿಯರ್ ತಯಾರಿಸಲು ಬಳಸುವ ಮುಖ್ಯ ಘಟಕಾಂಶ ಯಾವುದು? ಆಪ್ಷನ್ಸ್: ಎ ಬಾರ್ಲಿ, ಬಿ ನೀರು, ಸಿ ಆಲ್ಕೋಹಾಲ್ ಮತ್ತು ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಎ ಬಾರ್ಲಿ. ಬಿಯರ್ ತಯಾರಿಕೆಯಲ್ಲಿ ಹೆಚ್ಚಾಗಿ ಬಾರ್ಲಿಯನ್ನು ಬಳಸಲಾಗುತ್ತದೆ. ಪ್ರಶ್ನೆ 3, ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು? Options: A Mangaluru, B Bengaluru, C Belagavi ಮತ್ತು ಡಿ ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು. ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು ಆಗಿದೆ. ಪ್ರಶ್ನೆ 4, ಅಮಾವಾಸ್ಯೆ ದಿನ ಈ ವಸ್ತುವನ್ನು ದಾನ ಮಾಡಬೇಡಿ. ಆಪ್ಷನ್ಸ್: ಎ ಹಣ, ಬಿ ಅಕ್ಕಿ, ಸಿ ಚಿನ್ನ ಮತ್ತು ಡಿ ಬಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಎ ಹಣ. ಅಮಾವಾಸ್ಯ ದಿನದಂದು ಹಣವನ್ನು ದಾನ ಮಾಡುವುದರಿಂದ ಮುಂದೆ ನಿಮಗೆ ಕಷ್ಟಗಳು ಹೆಚ್ಚಾಗಿ ಎದುರಾಗುತ್ತವೆ ಎಂದು ಶಾಸ್ತ್ರ ಹೇಳುತ್ತದೆ. ಪ್ರಶ್ನೆ 5, ಪ್ರತಿದಿನ ಪ್ಲಾಸ್ಟಿಕ್ ಬಾಟಲ್ ನೀರನ್ನು ಕುಡಿಯುವುದರಿಂದ ಯಾವ ರೋಗ ಬರಬಹುದು? ಆಪ್ಷನ್ಸ್: ಎ ಹೃದಯಾಘಾತ, ಬಿ ಪೈಲ್ಸ್, ಸಿ ಕೀಲು ನೋವು ಮತ್ತು ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾನ್ಸರ್. ಪ್ರತಿದಿನ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನೀರು ಅಥವಾ ಬೆಚ್ಚಗಿನ ನೀರನ್ನು ಕುಡಿಯುತ್ತಿದ್ದರೆ ಅವರಿಗೆ ಮುಂದಾಗಿ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 6, ಭಾರತದ ನೆಚ್ಚಿನ ಆಹಾರ ಯಾವುದು? Options: A khichdi, B biryani, C samosa ಮತ್ತು ಡಿ ಇಡ್ಲಿ ಸಾಂಬಾರ್. ಸರಿಯಾದ ಉತ್ತರ ಆಪ್ಷನ್ ಸಿ ಸಮೋಸ. ಒಂದು ಅಧ್ಯಯನದ ಪ್ರಕಾರ ಭಾರತದಲ್ಲಿ ಹೆಚ್ಚಾಗಿ ಸಮೋಸವನ್ನು ಇಷ್ಟಪಡಲಾಗುತ್ತದೆ ಎಂದು ಹೇಳಲಾಗಿದೆ. ಪ್ರಶ್ನೆ 7, ಸೂರ್ಯಕಾಂತಿ ಯಾವ ದೇಶದ ರಾಷ್ಟ್ರೀಯ ಪುಷ್ಪ ಅಥವಾ ಹೂವಾಗಿದೆ? Options: A Canada, B Israel, C Nigeria ಮತ್ತು ಡಿ ಉಕ್ರೇನ್.
ಸರಿಯಾದ ಉತ್ತರ ಆಪ್ಷನ್ ಡಿ ಉಕ್ರೇನ್. ಸೂರ್ಯಕಾಂತಿ ಉಕ್ರೇನ್ ದೇಶದ ರಾಷ್ಟ್ರೀಯ ಪುಷ್ಪವಾಗಿದೆ. ಪ್ರಶ್ನೆ 8: ಯಾವ ಕಾಯಿಲೆ ಬಂದರೆ ಲೈಂಗಿಕತೆಗೆ ತೊಂದರೆ ಆಗುತ್ತದೆ? ಆಪ್ಷನ್ಸ್: ಎ ಟೈಫಾಯ್ಡ್, ಬಿ ಮಧುಮೇಹ, ಸಿ TB ಮತ್ತು ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಬಿ ಮಧುಮೇಹ. ಮಧುಮೇಹದ ತೊಂದರೆ ಉಂಟಾದವರಿಗೆ ಅವರ ಜೀವನದಲ್ಲಿ ಲೈಂಗಿಕತೆಗೆ ತೊಂದರೆಯಾಗುತ್ತದೆ. ಪ್ರಶ್ನೆ 9: ನಾಯಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Options: A Bangladesh, B Sydney, C Pakistan ಮತ್ತು ಡಿ ಬರ್ಮಾ. ಸರಿಯಾದ ಉತ್ತರ ಆಪ್ಷನ್ ಡಿ ಬರ್ಮಾ. ನಾಯಿ ಬರ್ಮಾ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ 10: ಅಧಿಕ ರಕ್ತದೊತ್ತಡವು ದೇಹದ ಯಾವ ಭಾಗ ಹಾಳಾಗಲು ಕಾರಣವಾಗಬಹುದು? ಆಪ್ಷನ್ಸ್: ಎ ಮೂತ್ರಪಿಂಡ, ಬಿ ಜಠರ, ಸಿ ಕರುಳು ಮತ್ತು ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರಪಿಂಡ. ಅಧಿಕ ರಕ್ತದೊತ್ತಡ ಇದ್ದವರಿಗೆ ಅಥವಾ ಹೈ BP ಇದ್ದವರಿಗೆ ಅವರ ದೇಹದಲ್ಲಿ ಮೊದಲು ಮೂತ್ರಪಿಂಡ ಹಾಳಾಗುತ್ತದೆ ಎಂದು ಹೇಳಲಾಗುತ್ತದೆ.